Hi friends, welcome back to channel. ನಾನು Veena Itagi. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈಗ ಆಲ್ರೆಡಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ನೋಡತ್ತೀರಿ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನೀವು ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ನಾನು ನಿರೀಕ್ಷೆಯಲ್ಲಿದ್ದೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಾ ಹಾಕುವಂಥ ವಿಡಿಯೋ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಹಾಗೆ ನಿಮ್ಗೆ ಭಾಳ ಭಾಳ ಇಷ್ಟ ಆದ್ರೆ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಬರ್ರಿ, ಇವತ್ತು ನಾನು ಮೊನ್ನೆ ಅರ್ಧಂಬರ್ಧ ವಿಡಿಯೋ ಹಾಕಿದ್ದೀನಿ ರೀ ನಿಮ್ಗೆ. ಯಾಕಂದ್ರೆ ವಿಡಿಯೋ ಲೆಂತ್ ಭಾಳ ಆಗತ್ತೆ ಅಂತ ನಾನು ಅದಕ್ಕೆ ಅರ್ಧ ಮಾತ್ರ ಹಾಕಿದ್ದೀನಿ ರೀ ನಾನು. ಈಗ ಇನ್ನು ಉಳಿದಿದ್ದ ವಿಡಿಯೋನ ನಾನು ಇವತ್ತು ನಿಮ್ಗೆ ಕಳ್ಸಾತ್ತೀನಿ ನೋಡಿರಿ. ಇಲ್ಲಿ ಇರುವಂಥ ಪ್ಲೇಸು ನೋಡೋಕೆ ಎರಡು ಕಣ್ಣು ಸಾಲದು ರೀ. ಯಾಕಂದ್ರೆ ನೋಡೋಕೆ ಅಷ್ಟು ಚೆನ್ನಾಗೈತ್ರಿ ಇಲ್ಲಿ. ನಾವು ಯಾವಾಗಲೂ ಹೋಗ್ತಿದ್ದೀವಿ ರೀ ಅಲ್ಲಿ. ಈ ಥರ ಎಲ್ಲ ಒಳಗೆ ಪ್ಲೇಸ್ ನೋಡೋಕೆ ಇಷ್ಟು ಅದ್ಭುತವಾಗಿ ಐತೆ ಅಂತ ನಮ್ಗೆ ಗೊತ್ತಿರಲಿಲ್ಲ ರೀ. ನಿಮಗೆ ನಾನು ಯೂಟ್ಯೂಬಿಗೆ ವಿಡಿಯೋ ಮಾಡ್ಬೇಕಂತನ ಅಲ್ಲಿಗೆ ಹೋದೇನೆ ರೀ. ಯಾಕಂದ್ರೆ ನಾವು ಹೋಗ್ತಿದ್ದೀವಿ ದೇವಸ್ಥಾನಕ್ಕೆ ಹೋಗಿ ಒಳಗೆ ಸೀದಾ ಬರ್ತಿದ್ದೀವಿ ರೀ. ಹಿಂಗೆಲ್ಲ ಅಲ್ಲಿ ಅದಾವಂತ ನನಗೂ ಗೊತ್ತಿದ್ದಿಲ್ಲ ರೀ. ನಾನು ಯೂಟ್ಯೂಬಿಗೆ ಹಾಕ್ಬೇಕಂತನ ಅಲ್ಲಿ ಯಾವ್ಯಾವ ಪ್ಲೇಸ್ ಅದಾವು ಏನು ಕೇಳ್ಕೊಂಡೇನಿ ರೀ. ಹಿಂಗೆ ಹಿಂಗೆ ಅದಾವ ಅಂತ ಹೇಳಿದೆ ರೀ. ಹಂಗಾಗಿ ನಾನು ಹೋಗಿ ನಾನು ಚಾನಲ್ಗೆ ಹಾಕ್ಬೇಕಂತನ ಅದ್ರ ಸಂಬಂಧನ ಹೋಗಿ ಈ ವಿಡಿಯೋ ಮಾಡೇನಿ ರೀ ನಾನು. ಇಲ್ಲೇ ಒಂದು ಹೋಟೆಲ್ ಐತೆ ಅಂತೇಳಿ ನಾವು ಒಳಗೆ ಹೋದೀವಿ ರೀ. ಅದು ಓಪನ್ ಇದ್ದಿಲ್ಲ ರೀ ಅದು. ಯಾಕೆ ಊಟ ಮಾಡ್ಕೊಂಬಂದ್ರಾತು ಇಲ್ಲೇ ಅಂದ್ಕೊಂಡು ಒಳಗಲ್ಲಿ ಕೇಳ್ಕೊಂಡೀವಿ ರೀ, ಇರುತ್ತೆ ರೀ ಅಂತ ಹೇಳಿದ್ರು ಅವರು. ಹಂಗಾಗಿ ಒಳಗೆ ಹೋಗಿ ನಾವು ನೋಡ್ಕೊಂಬಂದೀವಿ ರೀ. ಅಲ್ಲೆಲ್ಲ ಊಟದ್ದು ಏನೂ ಇರಲಿಲ್ಲ ರೀ, ಬಂದಿತ್ತು ರೀ ಅದು. ಈಗ ನೋಡಿರಿ, ನಾವು ಬಂದಿರೋ ಸ್ಥಳ ಅಕ್ಕ ಮಹಾದೇವಿ ಸ್ಥಳ ರೀ. ಇಲ್ಲೇ ಒಂದು ಸಲನೂ ಒಳಗೆ ಹೋಗಿ ನೋಡಿದ್ದೇ ಇಲ್ಲ ರೀ ನಾನು. ಯಾಕೆ ಹಂಗೆ ಹೋಗುವ ಹೊತ್ನ್ಯಾಗ ದಾರ್ಯಾಗ ಕಾಣ್ತಿತ್ತು, ಒಳಗೆ ಈ ಥರ ಐತನೋ ನಂಗೆ ಗೊತ್ತಿದ್ದೇ ಇಲ್ಲ ರೀ ಇಲ್ಲಿ. ಈ ಕಟ ಇವ್ರು ನಮ್ಮ ಮನೆಯವ್ರು ಅಂದ್ರೆ ಇಲ್ಲ ಒಳಗೆ ನೋಡೋಕೆ ಚಂದ ಐತೆ ನೋಡು ಹಂಗೆ ಹಿಂಗೆ ಅಂತ ಹೇಳಿದೆ ರೀ ಇವರು. ನನಗೂ ಒಂದು ಯೂಟ್ಯೂಬಿಗೆ ಹಾಕಕ್ಕೆ ಸರಿಯಾದ ಪ್ಲೇಸ್ ಇದು ಅಂದ್ಕೊಂಡು ನಿಮಗೂ ಎಲ್ಲರಿಗೂ ತೋರಿಸ್ದಂಗೆ ಆಗುತ್ತಾ ಅಂಥೇಳಿ ನಾನು ಒಳಗೆ ವಿಡಿಯೋ ಮಾಡಕ್ಕೆ ಹೋದೇನೆ ರೀ. ಅಲ್ಲೇ ಟಿಕೆಟ್ ಇತ್ತು ರೀ, ಟಿಕೆಟ್ ತೊಗೊಂಡ್ವಿ. ಯಾಕೆ ಇಲ್ಲೆಲ್ಲ ಲೋಕಲ್ದವರು ನೋಡಿರ್ತಾರೆ, ದೂರ ಇದ್ದವ್ರು ಯಾರೂ ನೋಡಿರಲ್ರಲ್ರಿ. ಯಾಕೆ ಇಲ್ಲಿ ಸುತ್ತಮುತ್ತ ಇದ್ದವರು ನೋಡಿರ್ತಾರೆ ರೀ, ದೂರ ಇದ್ದವರು ನೋಡಿರಲ್ಲಲ್ರಿ. ಹಂಗಾಗಿ ನಾನು ಇದೊಂದು ಹಾಕಿದ್ರೆ ದೂರ ಇದ್ದವರು ನೋಡ್ಬೋದು. ಯಾರೆಲ್ಲ ನೋಡಿಲ್ಲ ಒಂದು ಸಲ ಹೋಗಿ ನೋಡಿರಿ. ಅಲ್ಲಿಂದ ಬಿಟ್ಟು ಹೊರಗೆ ಬರೋಕೆ ಮನಸ್ಸು ಇರಂಗಿಲ್ಲ ರೀ, ಅಷ್ಟು ಚೆನ್ನಾಗೈತಿ. ಫುಲ್ ನಾನು ಅಡ್ಡಾಡಿ ಮನ್ಸಿಗೆ ಒಂದು ಏನೋ ಸಮಾಧಾನ ಅನಿಸ್ತು ರೀ, ಅಷ್ಟು ಚೆನ್ನಾಗಿತ್ತು ರೀ ಒಳಗೆ.
ಯಾಕೆ ಸಮೀಪ ಇದ್ದವ್ರು ಅವಾಗ ಅವಾಗ ಹೋಗ್ತಿರ್ತಾರಲ್ರಿ, ನೋಡ್ಕೊಂಬರ್ತಾರೆ. ದೂರ ಇದ್ದವ್ರಿಗೆ ಕೆಲಸ, ಈಗಿನ ಕೆಲ್ಸದ ಬಿಜಿಯಾಗ ಯಾರಿಗೂ ಹೋಗಿ ನೋಡೋಕೆ ಆಗಂಗಿಲ್ಲ ರೀ. ಒಂದು ಸಲ ಬಿಡುವು ಮಾಡಿಕೊಂಡು ಹೋಗಿ ನೋಡ್ಕೊಂಬರ್ರಿ, ಬಹಳ ಬಹಳ ಚೆನ್ನಾಗೈತ್ರಿ. ಎಲ್ಲ ಥರ ಮೂರ್ತಿಗಳು ಇದ್ದವು ರೀ ಇಲ್ಲಿ, ಯಾವುದು ಇಲ್ಲ ಅನ್ನೋಂಗಿಲ್ಲ ರೀ. ಋಷಿಮುನಿಗಳು, ಬಸವಣ್ಣವರು, ಅಕ್ಕಮಹಾದೇವಿ, ಎಲ್ಲ ದಾಸರು, ಯಾವುದು ಇಲ್ಲ. ಬಸವಣ್ಣವರು ಮತ್ತು ರಾಮ ಎಲ್ಲ ಇಂಥವು ಇಲ್ಲ ಅನ್ನಂಗಿಲ್ಲ ನೋಡಿರಿ, ಒಟ್ಟು ಎಲ್ಲ ಥರ ಅದಾವೆ ರೀ ಅಲ್ಲಿ. ನನಗಂತೂ ಒಳಗೆ ಹೋಗಿ ಮನೆಗೆ ಬರೋಕೆ ಇಷ್ಟ ಇದ್ದಿಲ್ಲ, ಅಷ್ಟು ಮನಸ್ಸಿಗೆ ಒಂಥರ ಸಮಾಧಾನ ಆಗಿತ್ತು ರೀ ಅಲ್ಲಿ ಒಳಗೆ ಹೋದಾಗ. ಯಾಕಾರ ಹೋಗ್ಬೇಕು ಬಿಡಪ್ಪ ಮನೆಗೆ, ಇಲ್ಲೇ ಆರಾಮ್ ಕುಂತು ಬಿಡಬೇಕು ಅಂತ ಅನಿಸಿತ್ತು ರೀ ನನಗೆ. ಅಷ್ಟು ಅದ್ಭುತವಾಗಿ ಐತ್ರಿ. ಇದು ಇರೋದು ಇಲ್ಲೇ ಕೂಡಲ ಸಂಗಮದಾಗನ ಐತ್ರಿ, ನಮಗೆ ಗೊತ್ತಿಲ್ಲ ರೀ ಅದು. ಯಾಕೆ ನಾ ಸೀದಾ ಏನ್ರಿ ಸಂಗಮಕ್ಕೆ ಹೋಗೋದು, ಮನೆಗೆ ಬರೋದು, ಸಂಗನಾಗ ಹೋಗಿ ಕಾಯಿ ಒಡೆಸ್ಕೊಂಡು ಮನೆಗೆ ಬರ್ತಿದ್ದೀವಿ ರೀ. ಇಲ್ಲೆಲ್ಲ ದಾರ್ಯಾಗ ಕಾಣ್ತಿತ್ತು ರೀ, ಒಳಗೆ ಇಷ್ಟು ಅದ್ಭುತ ಆಗೈತೆ ಅಂತೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ ರೀ. ಅಲ್ಲೇ ಒಳಗೆ ಇಂಥಲ್ಲೇ ಬಿಡೋದಿಲ್ಲ ಅನ್ನಂಗಿಲ್ಲ ರೀ, ಎಲ್ಲ ಕಡೆ ಬಿಡ್ತಾರೆ, ಆರಾಮ್ಸೆ ಫ್ರೀಯಾಗಿ ನೋಡ್ಬೋದು ರೀ. ಯಾಕೆ ಒಳಗೆ ಬಿಡೋದಿಲ್ಲ ಅಂತ ಹಂಗೇನೇನು ಇಲ್ಲ ರೀ. ನಾವು ಟಿಕೆಟ್ ತೊಗೊಂಬಿಟ್ರೆ ನೀವು ಎಲ್ಲಿ ಬೇಕಾದ್ರೂ ಅಡ್ಡಾಡಿ ನೋಡ್ಬೋದು ರೀ. ಅಲ್ಲೇ ವರ್ಷ ಹತ್ತಿದ್ದೆ ರೀ, ನಾವು ಅಲ್ಲೇ ಅಷ್ಟು ಅಡ್ಡಾಡಿದ್ರೆ ಅವ್ರೇನು ಸಿಟ್ಟಿಗೆ ಬರಲಿಲ್ಲ, ಹೋಗ್ಬರ್ರಿ ಅಂತ ಹೇಳಿದ್ರು ರೀ ಅವರು. ಯಾಕಂದ್ರೆ ಒಂದೊಂದು ಕಡೆ ಇರುತ್ತೆ ರೀ, ಒಳಗೆ ನೋಡಕ್ಕೆ ಹೋದ್ರೆ ಅಲ್ಲಿ ಹೋಗ್ಬ್ಯಾಡ್ರಿ ಇಲ್ಲಿ ಹೋಗ್ಬ್ಯಾಡ್ರಿ ಹೊಲಸಾಗತ್ತೆ ದೂರ ನಿಂದಿರಿ ಹಂಗೆ ಹಿಂಗೆ ಹೇಳ್ತಾರೆ ರೀ. ಇಲ್ಲಿ ಮಾತ್ರ ಅಂಥವು ಏನೂ ಇಲ್ಲ ರೀ, ಆರಾಮ್ಸೆ ನಾವು ಎಲ್ಲಿ ಬೇಕಾದ್ರೂ ಅಡ್ಡಾಡಿ ನೋಡ್ಬೋದು ರೀ. ಒಳಗೆ ದಾರಿ ಎಲ್ಲೆಲ್ಲಿ ಅದಾವ ಅನ್ನೋದು ಗೊತ್ತಾಗಂಗಿಲ್ಲ ರೀ, ಹಂಗತೆ ಐತ್ರಿ. ನಾವು ನಮ್ಮ ಮನೆಯವ್ರು ಮುಂದೆ ಮುಂದೆ ಹೋಗ್ತಿದ್ದೆ ರೀ, ಅಯ್ಯೋ ಎಲ್ಲಿ ಹೋದ್ರಿ ಎಲ್ಲಿ ಹೋದ್ರಿ ನಿಮ್ಮ ಅಪ್ಪಾಜಿಯವ್ರು ಅನ್ನತ್ಗನ ಅಲ್ಲಲ್ಲೇ ಅಲ್ಲಲ್ಲೇ ದಾರಿ ಅದಾವೆ ರೀ ಒಳಗೆ ಹೋಗಕ್ಕೆ. ನಾನು ಒಂದು ಸಲನೂ ನೋಡಿದ್ದಿಲ್ಲ ಬಿಡಿರಿ. ನೋಡಿರಿ ಈ ಥರ ಗವಿ ಬಂದಂಗೆ ಆಕ್ಕವ್ರಿ, ಅಲ್ಲೇ ದಾರಿ ಇರತ್ತೆ ರೀ ಹೋಗಕ್ಕೆ. ನನಗೆ ವಿಚಿತ್ರ ಆತು ರೀ, ಇಶ್ ಇಲ್ಲೇ ಇಷ್ಟು ಹತ್ರದಾಗಿದ್ದು ನೋಡಿದ್ದಿಲ್ಲಲ್ಲಪ್ಪ ಅನ್ನಂಗಾಗಿತ್ತು ರೀ ನನಗೆ. ಇಲ್ಲಿ ಒಳಗೆ ಎಲ್ಲ ಬಸವಣ್ಣವ್ರ ಫೋಟೋ ಎಲ್ಲ ಹಾಕಿದ್ದರು ಒಳಗೆ. ಇದು ಅಕ್ಕ ಮಹಾದೇವಿದು ಮೂರ್ತಿ ಐತ್ರಿ ಒಳಗೆ. ಅಲ್ಲೆಲ್ಲ ದೇವ್ರ ಫೋಟೋನು ಹಾಕಿದ್ದೆ ರೀ. ನೀವು ವಿಡಿಯೋ ಪೂರ್ತಿ ಸ್ಕಿಪ್ ಮಾಡ್ದೆ ನೋಡಿರಿ ಅಂದ್ರೆ ಗೊತ್ತಾಕೈತ್ರಿ. ನೀವು ಅರ್ಧಂಬರ್ಧ ನೋಡಿದ್ರೆ ನಾ ಹಾಕಿರೋ ವಿಡಿಯೋ ನಿಮ್ಗೆ ಅದು ಒಂದು ಏನೂ ಅರ್ಥ ಆಗಂಗಿಲ್ಲ ರೀ. ಪ್ಲೀಸ್ ಸ್ಕಿಪ್ ಮಾಡ್ದೆ ನೋಡಿರಿ, ಗೊತ್ತಾಕೈತ್ರಿ.
ಒಂದೊಂದನ್ನು ಕ್ಲಿಯರಾಗಿ ವಿಡಿಯೋ ಮಾಡೀನಿ. ಒಂದೊಂದು ಸಲ ಏನಾಗೈತೆ ಅಂದ್ರೆ ರೀ, ನಾ ಫುಲ್ ಎಲ್ಲ ಕಡೆ ಬರುವಂಗೆ ವಿಡಿಯೋ ಮಾಡಿ ಆಮೇಲೆ ಒಂದೊಂದು ಒಂದೊಂದನ ನಾನು ಕ್ಲಿಯರಿಟಿಯಾಗಿ ವಿಡಿಯೋ ಮಾಡೀನಿ ರೀ. ಹಂಗೆ ಸ ಸ್ಪೀಡಾಗಿ ಹಿಂಗೆ ಎಲ್ಲ ಕಡೆ ಮಾಡಿದ್ರೆ ಹೆಂಗೆ ಕಾಣಿಸುತ್ತಾ, ಒಂದೊಂದು ಮಾಡಿದ್ರೆ ಹೆಂಗೆ ಕಾಣಿಸುತ್ತಾ ಅನ್ನೋ ರೀತಿಯಾಗ ನಾನು ವಿಡಿಯೋ ಮಾಡೇನಿ ರೀ ಅದನ್ನು. ಅದಕ್ಕೆ ನೀವು ಪೂರ್ತಿ ವಿಡಿಯೋ ಸ್ಕಿಪ್ ಮಾಡ್ದೆ ನೋಡಿರಿ. ಇಲ್ಲೇ ನಾವೇನೋ ಸಂಕಲ್ಪ ಮಾಡಿಕೊಂಡ್ರು ನೆರವೇರುತ್ತಂತ್ರಿ. ಅದು ಮುಂದೆ ಪೂರ್ತಿ ಕ್ಲಿಯರಾಗಿ ಕಾಣಿಸುತ್ತೆ ನಿಮ್ಗೆ. ಆಮೇಲೆ ಪೂರ್ತಿ ಸ್ಕಿಪ್ ಮಾಡ್ದೆ ನೋಡಿರಿ. ನಾನು ಏನು ಮಾಡಿದ್ನಂದ್ರಿ, ಒಂದು ಸಲ ಎಲ್ಲ ಕಡೆ ಬರುವಂಗೆ ಸ್ಪೀಡಾಗಿ ವಿಡಿಯೋ ಮಾಡ್ಕೊತ ಹೋದೇನಿ ರೀ. ಎಲ್ಲವೂ ಒಟ್ಟು ಸಡನ್ಲಿ ಕಾಣುವಂಗೆ ಮಾಡ್ಕೊತ ಹೋಗ್ರಿ. ಆಮೇಲೆ ನಾನು ಒಂದೊಂದು ಒಂದೊಂದು ಫೋಟೋನು ಕ್ಲಿಯರಾಗಿ ವಿಡಿಯೋ ಮಾಡೇನಿ ರೀ. ಒಂದೊಂದು ಮೂರ್ತಿನೂ ಬಿಟ್ಟಿಲ್ಲ ರೀ, ಆ ಥರ ವಿಡಿಯೋ ಮಾಡೇನಿ ರೀ. ಇಲ್ಲಿ ನೋಡಿರಿ, ನಾನು ನಿಮ್ಗಾಗಲೇ ಸ್ವಲ್ಪ ಅದನ್ನು ಕ್ಲಿಯರ್ ಇಲ್ದ ಮಾಡಿ ತೋರಿಸಿದ್ದೀನಿ ರೀ. ಈಗ ನೋಡಿರಿ, ನಾನು ಫಸ್ಟ್ ನಮ್ಮ ಮನೆಯವ್ರು ಹೋದ್ರಿ, ಆಮೇಲೆ ನಾವು ಹೋದಿವ್ರಿ. ಇಲ್ಲೆಲ್ಲ ಫೋಟೋ ಇದ್ದಿದ್ದನ್ನು ಈಗ ನಾನು ನಿಮ್ಗೆ ತೋರಿಸ್ತೇನೆ ರೀ. ಅಲ್ಲಿ ಒಳಗೆ ಒಬ್ಬರು ಮಹಾದೇವಿಯವರು ಪೂಜೆ ಮಾಡಾತಿದ್ದರು ರೀ. ಅಲ್ಲಿ ಒಳಗೆ ಅವರು ಇಲ್ಲಿ ಯಾಕೆ ಬಂದ್ರಿ ಏನೂ ಅನ್ಲಿಲ್ಲ ರೀ. ನಾ ಪೂರ ಮುಂದೆ ಹೋಗಿ ವಿಡಿಯೋ ಮಾಡಿದ್ರೂ ಅವರು ಯಾಕೆ ವಿಡಿಯೋ ಮಾಡ್ತೀರಿ ಏನೂ ಅನ್ಲಿಲ್ಲ ರೀ. ಇಲ್ಲಿ ತನಕ ಯಾಕೆ ಬಂದಿರಿ ಏನೂ ಅನ್ಲಿಲ್ಲ ರೀ ಅವರು. ಅವ್ರು ನಮ್ಮನ್ನು ಮಾತಾಡ್ಸ್ಲೇ ಇಲ್ಲ ರೀ. ನಾವೇ ಸಾಮಾನು ಕಸ ಸ್ವಲ್ಪ ಹೊತ್ತು ಕುಂತೀವಿ, ಅವ್ರು ಹೊರಗೆ ಹೋಗ್ರಿನೂ ಅನ್ಲಿಲ್ಲ ರೀ. ನನ್ನ ಮಗ ಸುಮ್ಮ ಇದ್ದಿಲ್ಲ ರೀ. ಅಲ್ಲೇ ಅಲ್ಲಿ ಮಾತಾಡೋದು ಹಂಗೆ ಹಿಂಗೆ ಕಾಮಿಡಿ ಮಾಡೋದು ಮಾಡಾತಿದ್ದನು ರೀ. ಅಲ್ಲಿದ್ದವರು ಮಹಾದೇವಿಯರು ಒಟ್ಟು ಸ್ವಲ್ಪ ಏನೂ ಅನ್ಲೇ ಇಲ್ಲ ರೀ ನಮಗೆ. ಹಿಂಗಿದ್ರೆ ನೋಡಕ್ಕೆ ಖುಷಿ ಆಗತ್ತೆ ರೀ. ಒಂದು ಕಡೆ ಏನಾಗತ್ತೆ ರೀ, ಏ ಏನು ಬಾಯಿ ಮಾಡ್ತೀರಿ ನಡ್ರಿ ಹೊರಗೆ ಹಂಗೆ ಹಿಂಗೆ ಅಂದ್ರೆ ಅಲ್ಲೇ ಬೈತಾರೆ ಬೈತಾರೆ ಅಂತೇಳಿ ಮನಸ್ಫೂರ್ತಿಯಾಗಿ ಏನೂ ನೋಡೋಕ್ಕಾಗಲ್ಲ ರೀ. ಇಲ್ಲಿ ಮಾತ್ರ ಆ ಥರ ಏನೂ ಇದ್ದಿಲ್ಲ ರೀ. ಇಲ್ಲಿ ಹೊರಗಲ್ಲಿ ಏನು ಮೂರ್ತಿಗಳು ಅದಾವಲ್ಲ ರೀ, ಅವು ಎಲ್ಲ ಫೋಟೋನ ಒಳಗೆ ಹಾಕ್ಯಾರ ರೀ.
ಇಲ್ಲಿ ನೋಡ್ರಿ ಯಾವ ಥರ ಐತ್ರಿ ಇಲ್ಲಿ. ಅಲ್ಲಿ ಬಂದ್ರೆ ದಾರಿ ಐತೆ ಅನ್ನೋದು ಗೊತ್ತಿದ್ದಿಲ್ಲ ರೀ. ಅಲ್ಲೇ ಕ್ಲೀನ್ ಮಾಡೋರು ಹೇಳಿದ್ರಿ, ಹಿಂಗೆ ಇಲ್ಲಾಶ್ ಹೋಗ್ರಿ ಬರ್ತ ನೋಡ್ರಿ ದಾರಿ ಅಂತೇಳಿ. ಯಾಕೆ ಒಂದು ಹಿಂಗನ ಒಂದು ನಾಲ್ಕೈದು ತವಲ ಐತ್ರಿ ಇಲ್ಲಿ ಒಳಗೆ, ಯಾಕಡೆಯಿಂದ ಯಾಕಡೆ ಬರ್ತೀವಿ ಅನ್ನೋದು ಗೊತ್ತಾಗಲ್ಲ ರೀ ಅದು. ಅವು ಅಷ್ಟು ಒಂದೊಂದು ಕಡೆ ಒಂದೊಂದು ದಾರಿನ ಅದಾವೆ ರೀ. ಒಲ್ಲೆ ಹೋದಲ್ಲೇ ಏನು ಹೋಗಂಗಿಲ್ಲ ರೀ ಅವು ದಾರಿ. ಆ ಕಡೆ ಹೋರ ಬೇರೆ ಕಡೆ ಹೋಗುತ್ತೆ ರೀ. ಒಟ್ಟು ಅವು ಎಲ್ಲೆಲ್ಲೇ ಹಂಗೆ ಗವಿಗತೆ ಮಾಡ್ಯಾರ ನೋಡ್ರಿ, ಅಲ್ಲಲ್ಲೇ ಬೇರೆ ಕಡೆನ ದಾರಿ ಅದಾವೆ ರೀ ಅವು. ನೋಡ್ರಿ ಇಲ್ಲಿ ಐತೆ ನೋಡ್ರಿ. ನಾನು ಅಷ್ಟು ಹತ್ತಿರ ಕ್ಯಾಮ್ರಾ ಒಯ್ದು ವಿಡಿಯೋ ಮಾಡಿದ್ರು ಅವರು ಏನೂ ಅನ್ಲಿಲ್ಲ ರೀ ನಮ್ಗೆ. ಇರೋದನ್ನು ಒಳ್ಳೆ ಮಳೆ ತೋರ್ಸ್ಯಾರ ಅನ್ಕೋಬೇಡ್ರಿ. ಒಂದು ಸಲ ನಾನು ಏನೇನೈತೆ ಅಂತೇಳಿ ಸ್ಪೀಡಾಗಿ ವಿಡಿಯೋ ಮಾಡಿಕೊಂಡು ಆಮೇಲೆ ಕ್ಲಿಯರಿಟಿಯಾಗಿ ಏನೇನೈತೆ ಅನ್ನೋದನ್ನು ನಾನು ನಿಧಾನ್ಸನ ವಿಡಿಯೋ ಮಾಡೇನಿ ರೀ. ಯಾಕಂದ್ರೆ ಅದು ನೋಡಿದ್ದಕ್ಕೂ ನಿಮಗೂ ಅರ್ಥ ಆಗಿರ್ಬೇಕು ರೀ. ಆ ಥರ ಆಗಲಿ ಅಂತನ ನಾನು ಒಂದು ಸಲ ಫುಲ್ ಎಲ್ಲ ಸ್ಪೀಡಾಗಿ ವಿಡಿಯೋ ಮಾಡಿಕೊಂಡು ಆಮೇಲೆ ಒಂದೊಂದು ಒಂದೊಂದನ್ನು ಕ್ಲಿಯರಾಗಿ ನಿಮಗೆ ಕಾಣುವಂಗೆ ವಿಡಿಯೋ ಮಾಡೇನಿ ರೀ. ವಿಡಿಯೋ ಮಾಡೋದ್ರಾಗ ಏನಾರು ಮಿಸ್ಟೇಕ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ.
ಈಗ ನೋಡ್ರಿ, ಒಂದೊಂದಾಗಿ ನೀಟಾಗಿ ಪೂರ್ತಿ ಕ್ಲಿಯರಾಗಿ ಕಾಣಿಸುತ್ತೆ ರೀ. ಯಾಕಂದ್ರೆ ನಾ ಫಸ್ಟ್ಗೆ ನಾ ಒಂದೊಂದು ಕ್ಲಿಯರಾಗಿ ಮಾಡ್ಕೊತ ಹೋದ್ರೆ ಅದು ನೋಡೋಕೆ ಇಂಟ್ರೆಸ್ಟ್ ಬರಂಗಿಲ್ಲ ರೀ. ಏನು ಬಿಡು ಅಂದ್ಕೊಂಡು ಕಾಮನಾಗಿ ಅನ್ಕೊನ್ಸುತ್ತಂತನ ನಾನು ಏನು ಮಾಡಿದ್ದೀನಿ ರೀ, ಫುಲ್ ಎಲ್ಲ ವಿಡಿಯೋ ಮಾಡಿ ಆಮೇಲೆ ಒಂದೊಂದು ಒಂದೊಂದು ಕ್ಲಿಯರಾಗಿ ವಿಡಿಯೋ ಮಾಡೀನಿ ರೀ ನಾನು. ನಿಮ್ಮ ಸಂಕಲ್ಪ ಈಡೇರ ಈಡೇರಲೆಂದು ಹಾರೈಸುವ ಕಾಣಿಕೆ ಅಂತ ಐತ್ರಿ. ಇಲ್ಲಿ ನಾವು ಏನೋ ಅನ್ಕೊಂಡು ಕಾಣಿಕೆ ಹಾಕಿದ್ರೆ ಅದು ನೆರವೇರುತ್ತಂತ್ರಿ.
ಈ ಥರ ಕೆತ್ತನೆ ಮಾಡಿದವ್ರಿಗೆ ರೀ ಒಂದು ಸೆಲ್ಯೂಟ್ ಅಂತಲೇ ಹೇಳ್ಬೇಕು ರೀ. ಅಷ್ಟು ಅದ್ಭುತವಾಗಿ ಮಾಡ್ಯಾರ ರೀ. ಹಬ್ಬ ರೀ. ನಾ ಹಾಕಿರೋ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೀನಿ ರೀ. ನಿಮ್ಗೆ ಇಷ್ಟ ಆತೋ ಇಲ್ಲ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆರ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ರೀ. ಧನ್ಯವಾದಗಳು.